ಬೆಂಗಳೂರು ಜಿಲ್ಲೆಯ ಶಿವಗಂಗೆ ಪ್ರಸಿದ್ಧ ಯಾತ್ರಾ ಮತ್ತು ಪ್ರವಾಸಿ ತಾಣವಾಗಿದೆ. ಈ ಬೆಟ್ಟವು ಪೌರಾಣಿಕ ಮತ್ತು ಇತಿಹಾಸಕ್ಕೆ ಸಂಬಂಧಪಟ್ಟ ಅನೇಕ ಐತಿಹ್ಯಗಳನ್ನು ಒಳಗೊಂಡಿದೆ. ಬನ್ನಿ, ಈ ಶಿವಗಂಗಾ ಬೆಟ್ಟಕ್ಕೆ ಭೇಟಿ ನೀಡಿ ಅದರ ವಿಶೇಷತೆಗಳನ್ನು ತಿಳಿದುಕೊಳ್ಳೋಣ.
ಕೃತಯುಗದಲ್ಲಿ ವೃಷಭಾದ್ರಿಯಾಗಿ, ತ್ರೇತಾಯುಗದಲ್ಲಿ ಏಕಶೃಂಗಾದ್ರಿಯಾಗಿ, ದ್ವಾಪರದಲ್ಲಿ ಮಂದಾಕಿನಿಯಾಗಿ, ಕಲಿಯುಗದಲ್ಲಿ ಕರೋದಿರಿ ಅಥವಾ ಶಿವಗಂಗೆಯಾಗಿರುವ ಪುರಾಣ ಪ್ರಸಿದ್ಧ ಕ್ಷೇತ್ರ ದಕ್ಷಿಣದ ಕಾಶಿಯಂತಲೂ ಖ್ಯಾತಿಯುಳ್ಳದ್ದಾಗಿದೆ. ಬೆಂದಕಾಳೂರನ್ನು ನಿರ್ಮಿಸಿದ ಕೆಂಪೇಗೌಡ ಅಲ್ಲಿಂದ 30 ಮೈಲು ದೂರದ ಈ ಕ್ಷೇತ್ರವನ್ನು ಅಭಿವೃದ್ಧಿಪಡಿಸಿದ್ದನ್ನು ಚರಿತ್ರೆಯ ಪುಟಗಳಲ್ಲಿ ಕಾಣಬಹುದು. ಹೊಯ್ಸಳ ವಂಶಸ್ಥ ದೊರೆ ವಿಷ್ಣುವರ್ಧನ ಬೆಟ್ಟದ ಜೀರ್ಣೋದ್ಧಾರ ಕೈಗೊಂಡು ಯಾತ್ರಿಕರಿಗೆ 10 ಹಲವು ಅನುಕೂಲ ಒದಗಿಸಿದ್ದನ್ನು ಶ್ರೀ ಕ್ಷೇತ್ರದಲ್ಲಿ ಇಂದಿಗೂ ಕಾಣಬಹುದಾಗಿದೆ. ಶಿವಗಂಗಾ ಬೆಟ್ಟದ ಬುಡದಲ್ಲಿ ಕಮಲತೀರ್ಥ, ಅಗಸ್ತ್ಯೇಶ್ವರ ತೀರ್ಥವೆಂಬ ಕಲ್ಯಾಣಿಗಳಿವೆ. ಕಮಲತೀರ್ಥ ಕಟ್ಟಿಸಿದ ಕೀರ್ತಿ ಮಾಗಡಿ ಕೆಂಪೇಗೌಡನದು. ಗಿರಿಯ ತಳದಲ್ಲಿ ಉತ್ತರಕ್ಕೆ ಶಾರದಾ ಶಂಕರಾಚಾರ್ಯ ದೇವಾಲಯ ಶಿವಗಂಗೆಯ ವಿಶಿಷ್ಟ ಆಕರ್ಷಣೆ. ಪಾತಾಳಗಂಗೆ ಶಿವಗಂಗೆ ಕ್ಷೇತ್ರದ ಯಾತ್ರಿಕರು ತಲೆಯ ಮೇಲೆ ಗಂಗೆಯನ್ನು ಮುಟ್ಟಿ ಪ್ರೋಕ್ಷಿಸಿಕೊಂಡು ಪುನೀತ ಭಾವದಿಂದ ಬರುವಾಗ ದೇವಿಯ ಅನುಜ್ಞೆಯಂತೆ ಗಂಗೆಗೆ ಕಾವಲಿರುವ ವೀರಭದ್ರನಿಗೆ ನಮಿಸಿ ಬೆಟ್ಟ ಹತ್ತಲು ಕ್ರಮಿಸುತ್ತಿದ್ದಂತೆ ಶಿಲ್ಪಕಲೆ ಮೈ ತಳೆದು ನಿಲ್ಲುತ್ತದೆ. ಸುತ್ತ ಕಣ್ಣಾಡಿಸುತ್ತಾ 10 ಹೆಜ್ಜೆ ಇಡುತ್ತಿದ್ದಂತೆ ಎದುರಾಗುವ ಐರಾವತ ಗಾತ್ರದ ನಂದಿ ಶಿವಗಂಗೆಯ ವೈಶಿಷ್ಟ್ಯ. ಬೆಟ್ಟದ ಮೇಲಿರುವ ಹಲವಾರು ದೇವಸ್ಥಾನಗಳಲ್ಲಿ ಗಂಗಾಧರೇಶ್ವರ ಮತ್ತು ಹೊನ್ನಾದೇವಮ್ಮನವರ ದೇವಸ್ಥಾನಗಳು ಪ್ರಮುಖವಾದುವು. ಸಂಕ್ರಾಂತಿ ಸಂಭ್ರಮದ ಸಮಯದಲ್ಲಿ ಶಿವಗಂಗೆಯಲ್ಲಿ ದನಗಳ ಜಾತ್ರೆ. ಸುತ್ತಲಿನ ಹತ್ತೂರು ಗ್ರಾಮದವರು ತಮ್ಮ ಕೃಷಿ ಕಸುಬಿಗೆ ಬೇಕಾದ್ದನ್ನ ಒಟ್ಟು ಮಾಡಿಕೊಳ್ಳುವ ಸಂದರ್ಭ. ಬೆಟ್ಟದ ಬುಡದಲ್ಲಿ ಜಾತ್ರೆ, ಬೆಟ್ಟದ ಮೇಲೆ ಮುಂದುವರಿದ ಯಾತ್ರಿಕರ ಯಾತ್ರೆ. ರೇವಣ್ಣ ಸಿದ್ಧರು ತಪೋಶಕ್ತಿಯಿಂದ ಕೈಲಿದ್ದ ದಂಡ ಸ್ಪರ್ಶಿಸಿ ಸೃಷ್ಟಿಸಿದ ತೀರ್ಥ ಪಾಪವಿನಾಶಕ ಎನ್ನುವ ನಂಬಿಕೆ ಒಳಕಲ್ ತೀರ್ಥ ದರ್ಶಿಸುವ ಭಕ್ತಕೋಟಿಯಲ್ಲಿ.
ಈ ಎತ್ತರದಿಂದ ಮತ್ತೆ ಗಿರಿ ಏರುವುದು ಪ್ರಯಾಸಕರವೆನಿಸಿದರೂ ಪಶ್ಚಿಮಾಭಿಮುಖವಾಗಿ ಕುಳಿತ ಕೋಡ್ಗಲ್ಲ ಬಸವನನ್ನು ನೋಡುತ್ತಲೇ ಆಯಾಸ ಮರೆಯಾಗುತ್ತದೆ. ಎಷ್ಟೇ ಕಡಿದಾದರೂ ಬೆಟ್ಟವೇರಿ ಕೋಡುಗಲ್ಲ ಮೇಲೆ ಕುಳಿತ ಬಸವನ ಮೈಸವರುತ್ತಾ ಪ್ರದಕ್ಷಿಣೆ ಮಾಡಿ ಬಂದರೆ ಬಲುಪುಣ್ಯ ಎನ್ನುವ ಮಾತಿಗಿಂತ ಸಿಗುವ ಸಮಾಧಾನ ಬಣ್ಣಿಸಲು ಮಾತಿಗೆ ಬರ ಬಂದಂತಾಗುತ್ತದೆ. ನಾಟ್ಯ ಸರಸ್ವತಿ ಶಾಂತಲೆಯ ಗೆಜ್ಜೆ ಕಟ್ಟಿದ ಹೆಜ್ಜೆ ತುಳಿದ ಹೆಬ್ಬಂಡೆಗಳು ಶಿವಗಂಗೆಯ ಪ್ರಧಾನ ಸೆಳವು. ಆ ಎತ್ತರದಿಂದ ಎಲ್ಲ ದಿಕ್ಕನ್ನೂ ದಿಟ್ಟಿಸುತ್ತಿದ್ದರೆ ರುದ್ರ ವಿಹಂಗಮ ನೋಟ. ಬೆಟ್ಟದ ತುತ್ತ ತುದಿಯಲ್ಲಿ ಗಿರಿ ಗಂಗಾಧರೇಶ್ವರ ದೇವಾಲಯ, ಎಡಭಾಗಕ್ಕೆ ವೀರಭದ್ರ ದೇವಾಲಯ, ಬಲಭಾಗಕ್ಕೆ ತೀರ್ಥಕಂಬ ಹಾಗೂ ಉರಿಕಂಬಗಳ ದರ್ಶನ. ಶಿವಗಂಗೆಯನ್ನು ನೋಡಲು ಎರಡಲ್ಲ ಮೂರಲ್ಲ, ಎಷ್ಟು ಕಣ್ಣಿದ್ದರೂ ಸಾಲದು. ಕಂಡದ್ದು ಕಣ್ಮುಚ್ಚಿದರೆ ಕರಗಿಬಿಡುವ ಸ್ಥಿತಿ. ಬಾರೋ ಯಾತ್ರಿಕ ಪ್ರವಾಸಿಗ ನನ್ನ ನೋಡಲು ಎಂದು ಕೈಬೀಸಿ ಕರೆಯುತ್ತವೆ ಶಿವಗಂಗೆಯ ಬಂಡೆಗಳು, ತಮ್ಮಲ್ಲಿ ಅಡಗಿಸಿಕೊಂಡ ಪುರಾಣ ಚರಿತ್ರೆಗಳ ಆಕರ್ಷಣ ಶಕ್ತಿಯಿಂದ.